Chikkaballapur ವಿಧಾನಸಭಾ ವ್ಯಾಪ್ತಿಯ ಮತದಾನ ಕೇಂದ್ರಗಳಿಗೆ ಮತಯಂತ್ರಗಳ ಹಂಚಿಕೆಯಲ್ಲಿ ತೊಡಗಿರುವ ಅಧಿಕಾರಿಗಳು. ಹೌದು, Chikkaballapur ನಗರ ಜೂನಿಯರ್ ಕಾಲೇಜಿನಲ್ಲಿ ಮತಯಂತ್ರಗಳ ಕಾರ್ಯ ಭರದಿಂದ ಸಾಗಿದೆ. ಇದೇ ಕೇಂದ್ರದಲ್ಲಿಯೇ ಪೋಸ್ಟಲ್ ಬ್ಯಾಲೆಟ್ ವೋಟಿಂಗ್ ಕೂಡ ನಡೀತಿದೆ. ಬೆಳಗ್ಗೆಯಿಂದಲೇ ಲಘುಬಗೆಯಿಂದ ಕಾರ್ಯಾಚರಣೆಯಲ್ಲಿ ಅಧಿಕಾರಿಗಳು ತೊಡಗಿದ್ದಾರೆ. ಇನ್ನು ಪೊಲೀಸ್ ಇಲಾಖೆ ಮೆನ್ಗಳು ರೋಲ್ ಕಾಲ್ ಪೆರೇಡ್ನಲ್ಲಿ ತೊಡಗಿದ್ದಾರೆ. ಮತಗಟ್ಟೆಗೆ ಹೋಗಬೇಕಾಗಿರುವ ಅಧಿಕಾರಿಗಳು ತಮಗೆ ನಿಯೋಜಿಸಿರುವ ಮತಗಟ್ಟೆಗಳ ಹುಡುಕಾಟದಲ್ಲಿ ನಿರತರಾಗಿದ್ದರೆ, ಮತಗಟ್ಟೆ ಸಿಬ್ಬಂದಿಯನ್ನ ಕರೆದೊಯ್ಯಲು ಕೆಎಸ್ಆರ್ಟಿಸಿ ಬಸ್ಗಳು ಸಾಲಾಗಿ ನಿಂತಿವೆ. ಯಾವ್ಯಾವ ಬಸ್ಗಳಿಗೆ ಯಾವ ರಸ್ತೆ ಮಾರ್ಗ ನಿಗದಿಪಡಿಸಬೇಕು ಅನ್ನೋದನ್ನು ಸಿದ್ಧಪಡಿಸಲಾಗ್ತಿದೆ. ಉಪವಿಭಾಗಾಧಿಕಾರಿ ಅಶ್ವಿನ್, ತಹಶೀಲ್ದಾರ್ ಅನಿಲ್ ಹಾಗೂ ನಗರಸಭಾ ಆಯುಕ್ತ ಮಂಜುನಾಥ್ ನೇತೃತ್ವದಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳು ನಡೀತಿವೆ. ಎಲ್ಲ ಸಿಬ್ಬಂದಿಗೂ ಕಾಲೇಜು ಆವರಣದಲ್ಲೇ ಊಟ ತಯಾರು ಮಾಡಲಾಗ್ತಿದ್ದು, ರಾಗಿ ಮುದ್ದೆ, ಕಾಳ್ಸಾರು, ಅನ್ನರಸ, ಮಜ್ಜಿಗೆ, ಸ್ವೀಟ್ ತಯಾರಿ ಮಾಡಿ ಬಡಿಸಲಾಗ್ತಿದೆ.